ನಮ್ಮ ಬಡಾವಣೆಯಲ್ಲಿ ಕಳೆದ ನಾಲ್ಕು ವರ್ಷಗಳಲ್ಲಿ ಸುಮಾರು ಒಂದು ಎಕರೆ ಪ್ರದೇಶದಲ್ಲಿ ನಾಲ್ಕು ಸಾವಿರ ಸಸಿಗಳನ್ನು ನೆಟ್ಟು, ಐವತ್ತು ವಿಧದ ಸಸಿಗಳನ್ನು ನೆಟ್ಟು, ಆ ಅನುಭವದ ಮೇಲೆ ಈಗ ಹೊಸ ಮಿಯಾವಾಕಿ ಕಿರು ಅರಣ್ಯದ ಪ್ರಾಜೆಕ್ಟನ್ನು ಕೈಗೆತ್ತಿಕೊಂಡ್ವು. ಅದರಲ್ಲಿ ಬಿ ಬಿ ಎಂ ಪಿಗೆ ಸಂಬಂಧಿಸಿದ ಸುಮಾರು ಇಪ್ಪತ್ತ್ಮೂರು ಸಾವಿರ ಸ್ಕ್ವೇರ್ ಫೀಟ್ ಜಾಗವನ್ನು ಆಯ್ದುಕೊಂಡು, ಅದು ಮೊದಲು ತ್ಯಾಜ್ಯಗಳ ಕೊಂಪೆಯಾಗಿತ್ತು. ಅದರಲ್ಲಿ ನಾವು ಮೊದಲು ಜಾಗವನ್ನು ಸರಿಮಾಡಿಸಿಕೊಂಡೆವು. ಅದಕ್ಕೆ ಕಡಿಮೆ ವೆಚ್ಚದಲ್ಲಿ ಮರದ ಕಂಬಗಳನ್ನು ಉಪಯೋಗಿಸಿ ಅಲ್ಲಲ್ಲಿ ಕಲ್ಲು ಕಂಬಗಳನ್ನು ನೆಟ್ಟು ಒಂದು ಬೇಲಿಯನ್ನು ನಿರ್ಮಿಸಿಕೊಂಡೆವು. ಅದಾದ ನಂತರ ನಾವು ಜೆ ಸಿ ಬಿನಲ್ಲಿ ಟ್ರೆಂಚ್ಗಳನ್ನು ತೆಗೆದು ಆ ಟ್ರೆಂಚ್ಗಳಿಗೆ ನಮ್ಮದೇ ಪಾರ್ಕ್ನಲ್ಲಿ ಸಿಕ್ಕ ದರಗೆಲೆಗಳನ್ನು ಮತ್ತು ಜೈವಿಕ ವಸ್ತುಗಳನ್ನು ತಗೊಂಬಂದು ತುಂಬಿದೆವು. ಅದಾದ ನಂತರ ಕಾಡು ಸಸ್ಯಗಳನ್ನು ಅರಣ್ಯ ನರ್ಸರಿಯಿಂದ, ಬಿ ಬಿ ಎಂ ಪಿ ನರ್ಸರಿಯಿಂದ ಮತ್ತು ಧನ್ವಂತರಿ ವನದಿಂದ ಹಾಗೂ ಕೆಲವು ಖಾಸಗಿ ನರ್ಸರಿಗಳಿಂದ ತಗೊಂಡು ಬಂದವು.
ನಾವು ನಮ್ಮ J P Nagar Royal Park ರೆಸಿಡೆನ್ಸಿನ ಒಂಬತ್ತನೇ ಹಂತದಲ್ಲಿ ನಾಲ್ಕು ವರ್ಷ ಹಿಂದೆ Miyawaki one M one try ಮಾಡಿದ್ದೇವೆ. ಅದರಲ್ಲಿ ಚಿಕ್ಕ ಜಾಗದಲ್ಲಿ ಕೈಯಲ್ಲೇ ಗುಂಡಿ ಅಗೆದ್ಬಿಟ್ಟು ಗಿಡಗಳು ನೆಟ್ಟಿದ್ದೇವೆ. ಅದು ಚಿಕ್ಕ ಜಾಗ ಇತ್ತು. ಅದರ ಸಕ್ಸಸ್ ನೋಡಿಬಿಟ್ಟು ನಾವು ಮಿಯಾವಾಕಿ ಟೂ ಮತ್ತು ಮಿಯಾವಾಕಿ ತ್ರೀ ಪ್ರಾಜೆಕ್ಟ್ ತೊಗೊಂಡಿದ್ದೇವೆ. ಮಿಯಾವಾಕಿ ಟೂ ಅಲ್ಲಿ ನಾವು ಮಾಡಿರೋದಂದ್ರೆ ದೊಡ್ಡ ಹುಂಡಿ ಆಗೋದು, ಅದರಲ್ಲೇ ಗಿಡಗಳು ನೆಟ್ಟಿದ್ದೀವಿ. ಇದು ಸುಮಾರು ಟೈಮ್ ತೊಗೊತಾ ಇತ್ತು. ಅದಕ್ಕೆ ಮಿಯಾವಾಕಿ ತ್ರೀಯಲ್ಲಿ ನಾವು ಏನು ಮಾಡಿದ್ವಿ ಅಂದರೆ ಮೂರು ಅಡಿ ಅಗಲ, ಮೂವತ್ತಡಿ ಉದ್ದ, ಎರಡು ಅಡಿ ಡೆಪ್ತ್ ಮಾಡಿಬಿಟ್ಟು ಗಿಡ ನೆಡಿದ್ವಿ. ಈ ಪ್ರಾಜೆಕ್ಟ್ ನಮಗೆ ಸುಮಾರು ಒಂದು ತಿಂಗಳ ತೊಗೊಂಡಾಯಿತು. ಸೊ ಇದರಲ್ಲೇ ಟೈಮ್ ಕನ್ಸಂಪ್ಷನು ಜಾಸ್ತಿ ಆಯಿತು. ಸೊ ನಮ್ಮ ಮಿಯಾವಾಕಿ ಫೋರ್ ಪ್ರಾಜೆಕ್ಟಲ್ಲಿ ಇಂಪ್ರೂವೈಸ್ ಮಾಡಿಬಿಟ್ಟು ಒಂದು ಅಡಿ ಅಗಲ ಮಾಡಿ ಎರಡು ಅಡಿ ಡೆಪ್ತ್ ಮಾಡಿಬಿಟ್ಟು ಈ ಪ್ರಾಜೆಕ್ಟನ್ನು ಬರೀ ಹನ್ನೆರಡು ದಿವಸದಲ್ಲಿ ಕಂಪ್ಲೀಟ್ ಮಾಡಲಾಯಿತು.
ಗ್ರೌಂಡ್ ಪ್ರಿಪ್ರೇಷನ್ ಅಥವಾ ಜಾಗದ ಪ್ರಿಪ್ರೇಷನ್ ಆದಮೇಲೆ ಅದಕ್ಕೆ ಗಿಡಗಳನ್ನು ನೆಡುವ ಒಂದು ವಾಲಂಟರಿ ಕಾರ್ಯಕ್ರಮವನ್ನು ಬಡಾವಣೆಯ ನಿವಾಸಿಗಳನ್ನೇ ಸೇರಿಸಿಕೊಂಡು ಮಾಡಿದೆವು. ಗಿಡಗಳನ್ನು ನೆಟ್ಟು ಅದಕ್ಕೆ ಗೊಬ್ಬರವನ್ನು ಕೂಡ ಹಾಕಿ ಆಮೇಲೆ ಅದಕ್ಕೆ ನೀರನ್ನು ಬಿಟ್ಟು ಕಡ್ಡಿಗಳನ್ನು ಕೊಟ್ಟು ಹಗ್ಗವನ್ನು ಕಟ್ಟಿ ಸಪೋರ್ಟ್ಗೆ ಅದನ್ನು ಮುಗಿಸಿದೆವು. ಜೂನ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಕಾರ್ಯಕ್ರಮವನ್ನು ನಡೆಸಿ ಇದನ್ನು ನಮ್ಮ ಬಡಾವಣೆಯ ನಿವಾಸಿಗಳಿಗೆ ಲೋಕಾರ್ಪಣೆ ಮಾಡಿದ್ದೇವೆ. ಈ ಕಿರು ಅರಣ್ಯ ಇನ್ನೊಂದು ಎರಡು ಮೂರು ವರ್ಷಗಳಲ್ಲಿ ಒಂದು ದಟ್ಟವಾದ ಅರಣ್ಯವಾಗಿ ರೂಪುಗೊಳ್ಳುತ್ತದೆ ಅನ್ನೋ ಭರವಸೆ ನಮಗಿದೆ.
ಹಾಗೆ ನಮ್ಮ ಬಡಾವಣೆಯಲ್ಲಿ ದೊರಕುವ ಎಲ್ಲ ತ್ಯಾಜ್ಯ ವಸ್ತುಗಳನ್ನು, ಎಲ್ಲ ದರಗೆಲೆಗಳನ್ನು, ನಮ್ಮ ಪಾರ್ಕ್ಗಳಲ್ಲಿರುವ ಗೊಬ್ಬರವನ್ನು ಉಪಯೋಗಿಸಿಕೊಂಡು ನಾವು ಯಾವುದೇ ವಸ್ತುವು ಕೂಡ ನಮ್ಮ ಬಡಾವಣೆಯ ಹೊರಗಡೆ ಹೋಗದಂತೆ ಮಾಡಿಕೊಂಡು ಇದನ್ನು ಉಪಯೋಗಿಸಿರೋದ್ರಿಂದ ಇದು ಒಂದು ಶೂನ್ಯ ಬೇಸಾಯದ ಮಾದರಿಯಲ್ಲಿ ಮಾಡಿದ ಕಿರು ಅರಣ್ಯ ಆಗಿದೆ ಅಂತ ನಾವು ನಂಬಿದ್ದೇವೆ. ಇದನ್ನು ಎಲ್ಲರೂ ಪಾಲಿಸಬಹುದು ಅಂತ ಕೂಡ ನಮಗೆ ಅನ್ನಿಸ್ತಾ ಇದೆ.